ಸರಗೂರು ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಟಾಸ್ಕ್ ಫೋರ್ಸ್ ಸಮಿತಿ ಸಭೆಯನ್ನು ತಾಲೂಕು ದಂಡಾಧಿಕಾರಿಗಳಾದ ಶ್ರೀಮತಿ ರುಕಿಯಾ ಬೇಗಂ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಮತಿ ಸುಷ್ಮಾರವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಕೋವಿಡ್ ನೈನ್ಟೀನ್ ಸೋಂಕು ಹರಡದಂತೆ ತಾಲೂಕಿನಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಯಾವ ರೀತಿಯ ಮುಂಜಾಗ್ರತಾ ಕ್ರಮ ವಹಿಸಬೇಕೆಂದು ಚರ್ಚಿಸಲಾಯಿತು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಟಿ ರವಿಕುಮಾರ್ ರವರು ಮಾತನಾಡಿ, ಸರ್ಕಾರದ ಸುತ್ತೋಲೆಯಲ್ಲಿ ಸೂಚಿಸಿರುವಂತೆ ಅರವತ್ತು ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವುದು ಮತ್ತು ಜನರು ಓಡಾಡುವ ಸ್ಥಳದಲ್ಲಿ ಹಬ್ಬ ಜಾತ್ರೆಗಳಲ್ಲಿ ಹೆಚ್ಚು ಜಾಗೃತಿ ಮೂಡಿಸಬೇಕು. ಇದಲ್ಲದೆ ಸಾಮಾನ್ಯ ಜನರಲ್ಲಿ ಜ್ವರ, ಕೆಮ್ಮು, ಗಂಟಲು ನೋವು, ನೆಗಡಿ, ಉಸಿರಾಟದ ತೊಂದರೆ ಕಂಡುಬಂದಲ್ಲಿ ಪರೀಕ್ಷೆಗೆ ಒಳಪಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾದ ಮಂಜುನಾಥ್, ಸಬ್ ಇನ್ಸ್ಪೆಕ್ಟರ್ ನಂದೀಶ್, ಪಶು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ವೈಡಿ ರಾಜಣ್ಣ, ಡಾಕ್ಟರ್ ಪಾರ್ಥಸಾರಥಿ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಜರಿದ್ದರು.
ಮಾಡ್ತಾ ಇದ್ದೀವಿ. ನಮಗೆ ಟಾರ್ಗೆಟು ಮೂವತ್ತು ಕೊಟ್ಟಿದ್ದಾರೆ. ಕೋಟೆ ಮತ್ತು ಸರಗೂರಿಗೆ ಮೂವತ್ತು ಟಾರ್ಗೆಟ್, ದಿನಕ್ಕೆ ಮೂವತ್ತು ಟೆಸ್ಟನ್ನು ಮಾಡಬೇಕು ಅಂತ. ಸೊ ಇಪ್ಪತ್ತು ನಾವು ಕೋಟೆಗೆ, ಹತ್ತು ಸರಗೂರಿಗೆ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ನಾವು ಟೆಸ್ಟ್ಗಳನ್ನ ಸಾರ್ವಜನಿಕ ಆಸ್ಪತ್ರೆ ನಮ್ಮ ಸರಗೂರಿನಲ್ಲಿ ಟೆಸ್ಟನ್ನು ಮಾಡ್ತಾ ಇದ್ದೀವಿ, ಟೆಸ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಸೊ ಅದರಲ್ಲಿ ಈಗ ಐದು ಪ್ರಕರಣಗಳು ಇದೆ. ಈ ಐದು ಪ್ರಕರಣಗಳಿಗೆ ನಾವು ನಾವೇನು ಮಾಡ್ತೀವಿ ಅಂದರೆ, ಆಸ್ ಎ ಇಲಾಖೆಯಿಂದ ಅವರಿಗೆ ಫೋನನ್ನು ಮಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಪತ್ತೆ ನಮ್ಮಲ್ಲಿ ಇರ್ತದೆ, ಮಾಡಿ ಅವ್ರ ಮನೆಗೆ ಭೇಟಿ ನೀಡಿ ಅವರ ಪಲ್ಸ್ ಆಕ್ಸಿಮೀಟರ್, ಆಕ್ಸಿಜನ್ ಸ್ಯಾಚುರೇಷನ್ ನೋಡುವಂಥದ್ದು, ಬಿ ಪಿ ನೋಡುವಂಥದ್ದು. ಮತ್ತು ನಾವು ಕೋವಿಡ್ನಲ್ಲಿ ಮೂರು ಅಲೆ ನಾವು ಮೊದಲನೇ ಅಲೆ ಮತ್ತು ಎರಡನೇ ಅಲೆಯಲ್ಲಿ ಹಲವಾರು ಸಾವು ನೋವುಗಳನ್ನು ಕಂಡು, ಮೂರನೇ ಅಲೆಯಲ್ಲಿ ಸ್ವಲ್ಪ ಚೇತರಿಸ್ಕೊಂಡು, ಸೊ ಇವತ್ತು ನಾವು ನಾಲ್ಕನೇ ಅಲೆಗೆ ಕಾಲನ್ನಿಟ್ಟಿದ್ದೀವಿ. ಪ್ರಕರಣಗಳು ಅದೇ ರೀತಿ ಬರ್ತಾ ಇದೆ. ಸೊ ಮೊದಲನೇದಾಗಿ ಪಕ್ಕದ ರಾಜ್ಯದ ಕೇರಳದಲ್ಲಿ ಕೇಸ್ಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಎರಡು ಸುತ್ತೋಲೆಗಳನ್ನು ಮಾನ್ಯ ದಿನೇಶ್ ಗುಂಡೂರಾವ್ ಸರು ಮತ್ತು ನಮ್ಮ ಕಮಿಷನರ್ ರಣದೀಪ್ ಸರ್ ಅವರು ಎರಡು ಹದಿನೆಂಟು ಲಾಸ್ಟ್ ಮಂತ್ ಹದಿನೆಂಟನೇ ತಾರೀಕು ಎರಡು ಸರ್ಕ್ಯುಲರನ್ನು ಬಿಡುಗಡೆ ಮಾಡಿದ್ದಾರೆ. ಏನು ಅಂದರೆ, ಈ ಕೋವಿಡ್ಗೆ ಮುನ್ನ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಐದು ಆರು ಪಾಯಿಂಟ್ಗಳನ್ನು ಅದರಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಪಾಯಿಂಟ್ ಏನು ಅಂದರೆ, ಅರವತ್ತು ವರ್ಷ ಮೇಲ್ಪಟ್ಟಂಥ ವಯೋವೃದ್ಧರಿಗೆ ಹೆಚ್ಚು ಜಾಗೃತರಾಗಿರಬೇಕು. ಅವರು ಕಡ್ಡಾಯವಾಗಿ ಮಾಸ್ಕನ್ನು ಧರಿಸಬೇಕು. ಅವರು ಜನಸಂದಣಿ ಜಾಗ ಮತ್ತು ಟ್ರಾ ಅನ್ನೆಸರಿ ಟ್ರಾವೆಲ್ ಮಾಡೋವಂಥದ್ದು ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಅದು ಮೊದಲನೇ ಒಂದು ಸುತ್ತೋಲೆಯಲ್ಲಿ ಮೊದಲನೇ ಪಾಯಿಂಟ್ ಆಗಿದೆ. ಎರಡನೇದು, ಯಾರು ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂದರೆ ಕೆಮ್ಮು, ಕಫ, ನೆಗಡಿ, ಸೀನು, ಜ್ವರ ಇರೋಂಥವ್ರು ಆ, ಕಡ್ಡಾಯವಾಗಿ ಆ, ಸ್ಥಳೀಯ ಆಸ್ಪತ್ರೆಗಳಲ್ಲಿ ಈ ಪರೀಕ್ಷೆಗೆ ಒಳಪಡಬೇಕು ಒಳಪಡಬೇಕು ಅಂತ ಗೈಡ್ಲೈನ್ಸ್ಲಿ ಇದೆ. ಇದರ ಅಲ್ಲದೆ ವೈಯಕ್ತಿಕ ಸ್ವಚ್ಛತೆ ಬಗ್ಗೆನೂ ಸುಧಾ ಆ, ಈ ಸುತ್ತೋಲೆ ಇದೆ. ಅಂದರೆ ಸ್ಯಾನಿಟೈಸೇಷನ್, ನಾವು ಸ್ವಚ್ಛವಾಗಿ ಕೈಗಳನ್ನು ಸ್ಯಾನಿಟೈಸ್ ಸೋಪ್ನಲ್ಲಿ ಅಥವಾ ಇದರಲ್ಲಿ ಫ್ರೀಕ್ವೆ ಫ್ರೀಕ್ವೆಂಟಾಗಿ ವಾಶ್ ಮಾಡೋವಂಥದ್ದು, ವೈಯಕ್ತಿಕ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಾದಂಥದ್ದು. ಮತ್ತು ಈ ಸಮಸ್ಯೆಗಳು ಕಂಡುಬಂದಲ್ಲಿ ಅಕ್ಕಪಕ್ಕ ನೆರೆಹೊರೆ ಯಾರೇ ಆಗಿರಲಿ, ಅವರು ಸ್ಥಳೀಯ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಅದರ ಮಾಹಿತಿಯನ್ನು ತಗೊಳ್ಳೋವಂಥದ್ದು. ಜೊತೆಗೆ ಅನ್ನೆಸೆಸರಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮತ್ತು ಹೊರರಾಜ್ಯಗಳಲ್ಲಿ ಓಡಾಡೋದನ್ನ ಆದಷ್ಟು ನಮ್ಮ ಜಾಗೃತವಾಗಿ ಓಡಾಡ ಓಡಾಡಬೇಕು, ಮಾಸ್ಕನ್ನು ಧರಿಸಬೇಕು ಅನ್ನೋದೊಂದು ಸುತ್ತೋಲೆಯಲ್ಲಿ ಹಾಕಿದ್ದಾರೆ. ಸೊ ಹಾಗಾಗಿ ಈ ಮುಂಜಾಗ್ರತಾ ಕ್ರಮಗಳು, ಈಗ ಇದ್ರ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನು ನಾವು ಅತಿ ಹೆಚ್ಚಾಗಿ ಜನರಿಗೆ ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ನಾವು ತಾಲೂಕು ಆಡಳಿತ ಮಾಡಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಇಲಾಖೆ. ಆ,